ಪರಶುರಾಮರು ತ್ರೇತಾಯುಗದಲ್ಲಿ ಜನಿಸಿದ ಇವರು ಹಿಂದೂ ಧರ್ಮದಲ್ಲಿನ 7 ಚಿರಂಜೀವಿಗಳ ಪೈಕಿ ಒಬ್ಬರು. ಪರಶುರಾಮರು ಬ್ರಹ್ಮವಂಶಸ್ಥರು, ಶಿವನ ಶಿಷ್ಯ ಹಾಗೂ ವಿಷ್ಣುವಿನ 6ನೇ ಅವತಾರವೆಂದೇ ಖ್ಯಾತರಾಗಿರುವ ಇವರು ಜಮದಗ್ನಿ ಮತ್ತು ರೇಣುಕಾದೇವಿಯ ಪುತ್ರ. ಕಾರ್ತವೀರ್ಯಾರ್ಜುನನೆಂಬ ಒಬ್ಬ ರಾಜನಿದ್ದ. ಅವನಿಗೆ 1000 ತೋಳುಗಳಿದ್ದವು ಹಾಗೂ ದತ್ತಾತ್ರೇಯನ ಕೃಪೆಯಿಂದ ಅವನಲ್ಲಿ ಸ್ವರ್ಣ ವಿಮಾನ ಕೂಡ ಇತ್ತು. ಆ ರಥ ಅವನು ಬಯಸಿದ ಕಡೆಗೆ ಕ್ಷಣ ಮಾತ್ರದಲ್ಲಿ ಹೋಗುತ್ತಿತ್ತು. ಅದರ ಸಹಾಯದಿಂದ ಆತ ದರ್ಪದಿಂದ ದೇವತೆಗಳಿಗೆ, ಯಕ್ಷರಿಗೆ ಮತ್ತು ಋಷಿಮುನಿಗಳಿಗೆ ಕ್ರೂರ ಹಿಂಸೆ ಮಾಡತೊಡಗಿದ್ದ. ಈತನ ಕಾಟ ತಾಳಲಾರದೆ ಅವನನ್ನು ಶೀಘ್ರವಾಗಿ ಸಂಹರಿಸುವಂತೆ ದೇವತೆಗಳು ವಿಷ್ಣುವಿನಲ್ಲಿ ಪರಿಪರಿಯಾಗಿ ಬೇಡಿಕೊಳ್ತಾರೆ. ವಿಷ್ಣು ಅವರ ಕೋರಿಕೆಯನ್ನು ನೆರವೇರಿಸುತ್ತೇನೆ ಅಂತ ಹೇಳಿ ಅವರಿಗೆ ಭರವಸೆಯನ್ನು ನೀಡಿ ತಪಸ್ಸು ಮಾಡೋದಕ್ಕೆ ಬದರಿಕಾಶ್ರಮಕ್ಕೆ ಹೊರಟು ಹೋಗ್ತಾರೆ. ಪರಶುರಾಮರ ತಂದೆ ಜಮದಗ್ನಿ ಮಹಾತಪಸ್ವಿಗಳು, ಸಕಲ ವೇದಗಳನ್ನು ಕರಗತ ಮಾಡಿಕೊಂಡಿದ್ದವರು. ಇವರು ಪ್ರಸೇನಜಿತ ರಾಜನ ಮಗಳಾದ ರೇಣುಕಾರನ್ನು ಮದುವೆಯಾಗಿ ಆಶ್ರಮದಲ್ಲಿ ವ್ರತ, ಧ್ಯಾನ, ಪೂಜೆಯಲ್ಲಿ ತಮ್ಮ ಸಂತೋಷವನ್ನು ಕಂಡುಕೊಂಡಿದ್ದರು. ಕಾಲ ಕಳೆದಂತೆ ಜಮದಗ್ನಿ ರೇಣುಕಾದೇವಿಗೆ 5 ಪುತ್ರರು ಜನಿಸ್ತಾರೆ. ಅವರಲ್ಲಿ ಕಡೆಯವನೇ ಶಕ್ತಿ, ಪರಾಕ್ರಮ ಮತ್ತು ತೇಜಸ್ಸಿನಲ್ಲಿ ಎಲ್ಲರಿಗಿಂತ ಮಿಗಿಲಾದ ಪರಶುರಾಮ. ಒಂದು ದಿನ ರೇಣುಕಾದೇವಿ ನೀರು ತರಲೆಂದು ಪಕ್ಕದಲ್ಲಿದ್ದ ಸರೋವರಕ್ಕೆ ಹೋದಾಗ ಅಲ್ಲಿ ಚಿತ್ರರಥ ರಾಜ ಮತ್ತು ಆತನ ಪತ್ನಿಯನ್ನು ಒಟ್ಟಿಗೆ ನೋಡಿ ಮನಸ್ಸು ಚಂಚಲಗೊಂಡು ತಾನು ಬಂದಿರುವ ಕಾರ್ಯವನ್ನೇ ಮರಿತಾಳೆ. ಇದನ್ನು ತಮ್ಮ ಜ್ಞಾನ ದೃಷ್ಟಿಯಿಂದ ಅರಿತುಕೊಂಡಂತಹ ಜಮದಗ್ನಿ ಕೋಪಾವೇಶದಲ್ಲಿ ತನ್ನ ಮಕ್ಕಳಾದ ರುಮಣ್ವಂತ, ಸುಷೇಣ, ವಸು, ವಿಶ್ವಾವಸುರನ್ನು ಕರೆದು ಇವರ ತಾಯಿಯನ್ನು ಸಂಹರಿಸುವುದಕ್ಕೆ ಆಜ್ಞೆ ಮಾಡ್ತಾರೆ. ಇದಕ್ಕೆ ಯಾರೂ ಒಪ್ಪದೇ ಇದ್ದಾಗ ಕೋಪಿಷ್ಠರಾದ ಜಮದಗ್ನಿ ತಮ್ಮ ಮಕ್ಕಳಿಗೆ ಘೋರವಾದ ಶಾಪವನ್ನು ನೀಡ್ತಾರೆ. ಅಷ್ಟರಲ್ಲಿ ಪರಶುರಾಮ ಆಶ್ರಮಕ್ಕೆ ಬರ್ತಾನೆ. ಬಂದ ತಕ್ಷಣವೇ ಜಮದಗ್ನಿ, ಮಗನೇ ಪರಶುರಾಮ, ಈಗಲೇ ಪಾಪಿಷ್ಟಿಯಾದ ನಿನ್ನ ತಾಯಿಯನ್ನು ಸಂಹರಿಸು ಎಂದು ಆದೇಶ ನೀಡ್ತಾರೆ. ಹಿಂದೆ ಮುಂದೆ ನೋಡದೆ ಪರಶುರಾಮ ತನ್ನ ಕೈಯಲ್ಲಿದ್ದ ಕೊಡಲಿಯಿಂದ ತಾಯಿಯ ಶಿರವನ್ನು ಕತ್ತರಿಸಿ ಹಾಕ್ತಾನೆ. ಆ ಕ್ಷಣವೇ ಜಮದಗ್ನಿಯ ಕೋಪವೂ ಕೂಡ ಇಳಿಯುತ್ತೆ. ತನ್ನ ಆಜ್ಞೆಯನ್ನು ಪಾಲಿಸಿದ ಪರಶುರಾಮನ ಮೇಲೆ ಪ್ರೀತಿ ಮೂಡಿ, ಮಗನೇ, ನನ್ನ ಆಜ್ಞೆಯನ್ನು ಹೇಳಿದ ತಕ್ಷಣ ಮಾಡಿದೆ, ನಿನಗೇನು ವರಬೇಕು ಕೇಳು ಎಂದಾಗ ಪರಶುರಾಮ ಕೈ ಮುಗಿದು ತಂದೆಗೆ ಹೇಳಿದ, ನೀವು ವರವನ್ನು ಕೊಡುವುದಾದರೆ ನನ್ನ ತಾಯಿಯನ್ನು ಬದುಕಿಸಿ, ಮಾತೃದೋಷವು ನನ್ನನ್ನು ತಾಗದಿರಲಿ, ನನ್ನ ಸಹೋದರರು ಮೊದಲಿನಂತಾಗಲಿ, ಹಾಗೆ ನನಗೆ ಚಿರಜೀವತ್ವ, ಯುದ್ಧದಲ್ಲಿ ಅಜೇಯನಾಗುವಂತೆ ಅನುಗ್ರಹಿಸಿ ಅಂತ ಕೇಳ್ತಾನೆ. ಸಂತುಷ್ಟನಾದ ಜಮದಗ್ನಿ ಪರಶುರಾಮನ ಎಲ್ಲ ಬೇಡಿಕೆಯನ್ನು ಈಡೇರಿಸ್ತಾನೆ. ಕೆಲವು ಕಾಲ ಕಳೆದ ಮೇಲೆ ಒಂದು ದಿನ ಕಾರ್ತವೀರ್ಯಾರ್ಜುನ ಜಮದಗ್ನಿಯ ಆಶ್ರಮಕ್ಕೆ ಬರ್ತಾನೆ. ಬಂದವನಿಗೆ ಅತಿಥಿ ಸತ್ಕಾರ ಮಾಡಿದರೂ ಕೂಡ ಅಲ್ಲಿದ್ದ ಹೋಮಧೇನು ಕರುವನ್ನು ಬಲವಂತವಾಗಿ ಎಳೆದೊಯ್ತಾನೆ. ಆಶ್ರಮಕ್ಕೆ ಬಂದ ಪರಶುರಾಮ ವಿಷಯವನ್ನು ತಿಳಿದು ಕೆಂಡಾಮಂಡಲನಾಗಿ ತಕ್ಷಣವೇ ದಾರಿಯಲ್ಲಿ ಕಾರ್ತವೀರ್ಯಾರ್ಜುನನೊಡನೆ ಭಯಂಕರವಾದ ಯುದ್ಧವನ್ನು ಮಾಡಿ ಆತನ 1000 ಕೈಗಳನ್ನು ಕತ್ತರಿಸಿ ಕಾರ್ತವೀರ್ಯನನ್ನು ಹತ ಮಾಡ್ತಾನೆ. ಕಾರ್ತವೀರ್ಯನ ಮಕ್ಕಳು ಪ್ರತೀಕಾರ ತೀರಿಸಿಕೊಳ್ಳೋದಕ್ಕೆ ಪರಶುರಾಮ ಇಲ್ಲದ ಸಮಯದಲ್ಲಿ ಆಶ್ರಮಕ್ಕೆ ನುಗ್ಗಿ ಜಮದಗ್ನಿಯ ಕ್ರೂರವಾಗಿ ಕೊಲ್ತಾರೆ.
ಸ್ವಲ್ಪ ಹೊತ್ತಿನ ನಂತರ ಪರಶುರಾಮ ಆಶ್ರಮಕ್ಕೆ ಬರ್ತಾನೆ. ಸತ್ತು ಬಿದ್ದಿರುವ ತನ್ನ ತಂದೆ ದೇಹದ ಮುಂದೆ ಕುಳಿತು ಬಹಳವಾಗಿ ರೋದಿಸ್ತಾನೆ. ಕೊನೆಗೆ ಇದೆಲ್ಲ ಕಾರ್ತವೀರ್ಯನ ಮಕ್ಕಳ ಕೆಲಸವೇ ಅಂತ ಆತನಿಗೆ ತಿಳಿಯುತ್ತೆ. ನಿರಾಯುಧರಾದ ಧರ್ಮಿಷ್ಠರಾದ ತನ್ನ ತಂದೆಯನ್ನು ಕೊಂದ ಕ್ಷತ್ರಿಯರ ಮೇಲೆ ಕೋಪಗೊಂಡು ತನ್ನ ತಂದೆಯ ದಹನ ಕಾರ್ಯವನ್ನು ಮುಗಿಸಿ ತನ್ನ ತಂದೆಯನ್ನು ಕೊಂದ ಕ್ಷತ್ರಿಯರ ವಂಶವನ್ನೇ ನಿರ್ನಾಮ ಮಾಡುವುದಾಗಿ ಘೋರ ಪ್ರತಿಜ್ಞೆಯನ್ನು ಮಾಡ್ತಾನೆ. ನಂತರ ಕೊಡಲಿಯನ್ನು ಹಿಡಿದು ಕ್ಷತ್ರಿಯರ ಧ್ವಂಸ ಕಾರ್ಯಕ್ಕೆ ಹೊರಟು ಮೊಟ್ಟ ಮೊದಲು ಕಾರ್ತವೀರ್ಯನ ಮಕ್ಕಳ ಅನುಯಾಯಿಗಳನ್ನು ಕೊಂದು ನಂತರ ರಾಜ ಪರಿವಾರದವರನ್ನು ಕೊಲ್ತಾನೆ. ಹೀಗೆ 21 ಬಾರಿ ಭೂ ಪ್ರದಕ್ಷಿಣೆ ಮಾಡಿ ಕ್ಷತ್ರಿಯ ಕುಲವನ್ನು ನಾಶ ಮಾಡಿದ. ಕ್ಷತ್ರಿಯರ ರಕ್ತದಿಂದಲೇ ಸಮಂತ ಪಂಚಕ ಎಂಬ ಸ್ಥಳದಲ್ಲಿ 7 ಸರೋವರಗಳನ್ನು ನಿರ್ಮಿಸಿ ಅದೇ ರಕ್ತದಿಂದ ತನ್ನ ಪಿತೃಗಳಿಗೆ ತರ್ಪಣವನ್ನು ನೀಡ್ತಾನೆ. ಪರಶುರಾಮನ ಪಿತಾಮಹನಾದ ರುಚೀಕ ಸಶರೀರಿಯಾಗಿ ಬಂದು ಕ್ಷತ್ರಿಯ ವಿನಾಶದ ಘೋರ ಕರ್ಮವನ್ನು ಮಾಡದಂತೆ ಹೇಳಿದಾಗ ಪರಶುರಾಮ ಅದರಂತೆ ನಡೆದು ತನ್ನ ಕಾರ್ಯವನ್ನು ಕೈಬಿಡ್ತಾನೆ. ನಂತರ ಮಹಾಯಜ್ಞವನ್ನು ಮಾಡಿ ಇಂದ್ರನನ್ನು ಸಂತೃಪ್ತಿಗೊಳಿಸಿ ತಾನು ಸಂಪಾದಿಸಿದ್ದ ಅಪಾರ ಭೂಮಿಯನ್ನು ಬ್ರಾಹ್ಮಣರಿಗೆ ದಾನ ನೀಡಿ ನಂತರ ತಪಸ್ಸಿನಲ್ಲಿ ನಿರತನಾಗ್ತಾನೆ. ಪರಶುರಾಮರು ಯುದ್ಧ ನಂತರ ತನ್ನ ಕೊಡಲಿಯನ್ನು ಸಮುದ್ರಕ್ಕೆ ಎಸೆದ ಪರಿಣಾಮ ಪಾಶ್ಚಿಮಾತ್ಯ ಕರಾವಳಿ ಪ್ರದೇಶ ಹುಟ್ಟಿಕೊಂಡಿತು. ಈ ಸ್ಥಳ ಮಹಾರಾಷ್ಟ್ರದ ನಾಸಿಕ್ ಜಿಲ್ಲೆಯ ಬಾಗ್ಲಾನ್ ತಾಲೂಕಿನಲ್ಲಿರುವ ಸಾಲ್ಹಾರ್ ಕೋಟೆಯಲ್ಲಿದೆ ಮತ್ತು ಇಲ್ಲಿನ ಬಂಡೆಗಳ ಮೇಲೆ ಮನುಷ್ಯರಿಗಿಂತ 4 ಪಟ್ಟು ಹೆಚ್ಚು ಗಾತ್ರದ ಹೆಜ್ಜೆಯ ಗುರುತುಗಳು ಈಗಲೂ ಕೂಡ ಇದೆ. ಇದೇ ಕೋಟೆಯಲ್ಲಿ ಪರಶುರಾಮ ಮತ್ತು ಇವರ ತಾಯಿಯಾದಂಥ ರೇಣುಕಾ ದೇವಿಯ ದೇವಾಲಯಗಳಿದ್ದು ಇಲ್ಲಿನ ಜನ ಇಂದಿಗೂ ಕೂಡ ಭೇಟಿ ನೀಡುತ್ತಿರ್ತಾರೆ. ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಾನು ನಿಮ್ಮ ಜಯಂತ್ ರಾವ್.